ಎಲ್ಲರಿಗೂ ನಮಸ್ಕಾರ. ಗಂ ಗಣಪತಯೇ ನಮಃ. ಪ್ರತಿದಿನಕ್ಕೆ ಪ್ರತ್ಯೇಕವಾದ ದೇವರಿರ್ತಾರೆ, ಅದರ ಜಪ ಮಾಡಿ ನಾವು ಹೊರಟ್ರೆ ಅವತ್ತಿನ ದಿನದ ಜಯ ನಮ್ಮದೇ ಅಂತ ನಾನು ಹಿಂದಿನ ವಿಡಿಯೋಲ್ಲಿ ತಿಳಿಸ್ಕೊಟ್ಟಿದ್ದೆ. ಯಾವ ದಿನಕ್ಕೆ ಯಾವ ದೇವರು ಅನ್ನೋದು, ಮಂತ್ರ ಏನು ಅನ್ನೋದನ್ನು ಮುಂದಿನ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ ಅನ್ನೋದನ್ನು ಹೇಳಿದ್ದೆ. ಅದನ್ನು ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೋಮವಾರಕ್ಕೆ ಈಶ್ವರ ಇಲ್ಲ ಚಂದ್ರ ಇವರಿಬ್ಬರನ್ನ ನಾವು ಜಪ ಮಾಡಬಹುದು. ಇಲ್ಲ ಯಾರಾದರೂ ಒಬ್ಬರನ್ನು ಜಪ ಮಾಡಿದ್ರೂ ತುಂಬ ವಿಶೇಷವಾದ ಫಲ ಸಿಗುತ್ತೆ. ಮಂತ್ರ ಏನು ಅಂದರೆ ಓಂ ನಮಃ ಶಿವಾಯ, ಮತ್ತು ಚಂದ್ರನಿಗೆ ಓಂ ಸೋಮ್ ಸೋಮಾಯ ನಮಃ. ಮಂಗಳವಾರ ದುರ್ಗೆ ಇಲ್ಲ ಸುಬ್ರಹ್ಮಣ್ಯನ ಮಂತ್ರವನ್ನು ನಾವು ಜಪ ಮಾಡಬಹುದು. ದುರ್ಗಾದೇವಿಗೆ ದುಮ್ ದುರ್ಗಾಯೇ ನಮಃ. ಇನ್ನು ಸುಬ್ರಹ್ಮಣ್ಯನಿಗೆ ಓಂ ಶ್ರೀ ಸುಬ್ರಹ್ಮಣ್ಯೇ ನಮಃ. ಬುಧವಾರ ಬೃಹಸ್ಪತಿಯ ಜಪ ಮಾಡಬೇಕು. ಬೃಹಸ್ಪತಿ ಮಂತ್ರ ಬಂದು ಓಂ ಭ್ರಾಂ ಭ್ರೀಂ ಬ್ರೌಂ ಸಹ ಬುಧಾಯ ನಮಃ. ಗುರುವಾರ ನಿಮ್ಮ ಇಷ್ಟ ಗುರುಗಳ ಜಪ ಮಾಡಿ. ಸಾಯಿಬಾಬಾ ಆಗಿರಲಿ, ರಾಘವೇಂದ್ರ ಆಗಿರಲಿ, ಸ್ವಾಮಿ ಸಮರ್ಥ ಆಗಿರಲಿ, ಇಲ್ಲ ದತ್ತಾತ್ರೇಯರಾಗಿರಲಿ, ಯಾರ್ದಾದರೂ ಜಪ ಮಾಡಬಹುದು. ಓಂ ಸಾಯಿಬಾಬಾಯ ನಮಃ, ಓಂ ರಾಘವೇಂದ್ರಾಯ ನಮಃ, ಓಂ ಸ್ವಾಮಿ ಸಮರ್ಥಾಯ ನಮಃ, ಓಂ ದತ್ತಾತ್ರೇಯ ನಮಃ. ಇನ್ನು ಶುಕ್ರವಾರ ಬಂದರೆ ಶುಕ್ರ ಗ್ರಹದ ಜಪ ಮಾಡಬೇಕು. ಶುಕ್ರ ಗ್ರಹದ ಜಪ ಮಾಡೋದ ಫಲಿತಾಂಶ ಏನು ಅಂತ ಹೇಳ್ತೀನಿ. ಶುಕ್ರನ್ನ ಲಕ್ಷ್ಮಿಯ ಸಂತಾನ ಅಂತ ಹೇಳಲಾಗುತ್ತೆ. ಲಕ್ಷ್ಮಿಯ ಪುತ್ರ ಅವರು. ಶುಕ್ರ ಜಪ ಮಾಡಿದರೆ ಲಕ್ಷ್ಮಿ ಕೂಡ ಸಂತೃಪ್ತಳಾಗ್ತಾಳೆ. ಇನ್ನು ಶುಕ್ರ ರಾಹು ಮತ್ತು ಕೇತುವಿನ ಗುರುಗಳು. ಶುಕ್ರ ಜಪ ಮಾಡೋದ್ರಿಂದ ರಾಹು ಮತ್ತು ಕೇತು ಕೂಡ ಸಂತೃಪ್ತರಾಗ್ತಾರೆ. ಶುಕ್ರ ಗ್ರಹದ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ. ಆದ್ದರಿಂದ ಶುಕ್ರ ಗ್ರಹದ ಜಪ ಮಾಡಿ ಶುಕ್ರವಾರ. ಓಂ ಶಂ ಶುಕ್ರಾಯ ನಮಃ. ಶನಿವಾರ ಎಲ್ಲರಿಗೂ ತಿಳಿದಂತೆ ಶನಿ ಮಹಾತ್ಮನ ಜಪ ಮಾಡಬೇಕು. ಓಂ ಶಂ ಶನೇಶ್ವರಾಯ ನಮಃ. ಇನ್ನು ಭಾನುವಾರ ಸೂರ್ಯನ ಜಪ ಮಾಡಬೇಕು. ಓಂ ಹ್ರಿಂಗ್ ಹ್ರಾಂಗ್ ಸೂರ್ಯಾಯ ನಮಃ. ಪ್ರತಿಯೊಂದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಮಂತ್ರಗಳು ಯಾವುದು ಅನ್ನೋದನ್ನು ಹಾಕ್ತೀನಿ. ಈ ಮಾಹಿತಿ, ಈ ಮಂತ್ರಗಳೆಲ್ಲ ನಿಮಗೆ ಜೀವನದಲ್ಲಿ ಸ್ವಲ್ಪ ಆದರೂ ಬದಲಾವಣೆ ತರುತ್ತೆ, ತುಂಬ ಉಪಯೋಗ ಆಗ್ತಾ ಇದೆ ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಯಾವ ವಿಚಾರದ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡಬೇಕು, ತಿಳಿಸ್ಕೊಡ್ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿದ್ದರೆ ಆ ವಿಚಾರದ ಬಗ್ಗೆ ತಿಳಿಸ್ಕೊಡಿ ಅಂತಲೂ ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಳಿ. ಇದನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಉಪಯುಕ್ತವಾದ ವಿಷಯಗಳೊಂದಿಗೆ ನಾನು ಮತ್ತೆ ಮತ್ತೆ ಬರ್ತಾ ಇರ್ತೇನೆ.